ನನ್ನ ಮಗಳು, "ಅಮ್ಮ, ನೀನು ಯಾವಾಗಲೂ ಮಾಡೋ ಪನ್ನೀರ್ ಬಟರ್ ಮಸಾಲಾಗೆ ಇವತ್ತು ಚನ್ನಾ ಬಟರ್ ಮಸಾಲ ಮಾಡ್ತೀಯಾ?" ಅಂತ ಒಂದು ಐಡಿಯಾ ಕೊಟ್ಲು. ಸೊ ಅವಳು ಹೇಳಿದ ಹಾಗೆ ಇವತ್ತು ನಾನು ಸ್ಪೆಷಲ್ ಆಗಿರೋಂಥ ಚನ್ನಾ ಬಟರ್ ಮಸಾಲ ಕ್ವಿಕ್ ಆಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. Chapathi ದೋಸೆಗಂತೂ ಸಕ್ಕದಾಗಿತ್ತು. ಡೆಫಿನೆಟ್ಲಿ ನೀವು ಇದನ್ನ ಟ್ರೈ ಮಾಡಲೇಬೇಕಾಗಿರೋಂಥ ಸಿಂಪಲ್ ರೆಸಿಪಿ. ತಟ್ ಅಂತ ವಿಡಿಯೋ ಸೇವ್ ಮಾಡ್ಕೊಂಡು ನಾಳೆ ಬೆಳಿಗ್ಗೆ ತಿಂಡಿಗೆ ಇದನ್ನೇ ಟ್ರೈ ಮಾಡಿ. ಕಾಬೂಲ್ ಕಡಲೆಕಾಳನ್ನ 8 ಗಂಟೆ ನೆನೆಸಿಟ್ಟು ಈ ರೀತಿ ನೊರೆ ಬರೋ ಟೈಮಲ್ಲಿ ಒಂದು ಪಲಾವಲೆ ಒಂಚೂರು ಶುಂಠಿ ಮತ್ತೊಂಚೂರು ಉಪ್ಪು ಹಾಕಿ 4 ವಿಷಲ್ ಕೂಗ್ಸ್ಕೊತಾ ಇದೀನಿ. ಇದರಿಂದ ಗ್ಯಾಸ್ಟ್ರಿಕ್ ಅವಾಯ್ಡ್ ಆಗುತ್ತೆ. ಈ ಟಿಪ್ನ ಟ್ರೈ ಮಾಡಿ, ಆಯ್ತಾ? ನೆಕ್ಸ್ಟ್ ಒಂದು ಬಾಣಲೆಲಿ 1 ಟೀ ಸ್ಪೂನ್ ಬೆಣ್ಣೆ ಹಾಕಿ, ಗೋಡಂಬಿ ಹಾಕಿ ಬಾಡಿಸ್ಕೊಂಡು, ಶುಂಠಿ, ಬೆಳ್ಳುಳ್ಳಿ ಮತ್ತೆ 4 ದಪ್ಪಕ್ಕೆ ಹೆಚ್ಕೊಂಡಿರೋಂಥ ಈರುಳ್ಳಿ ಫ್ರೈ ಆದ್ಮೇಲೆ ಒಂದ್ 4 ಟೊಮೆಟೊ ಈ ರೀತಿ ಕಟ್ ಮಾಡಿ ಹಾಕಿ ಬಾಡಿಸ್ಕೊಂಡು, ಬೇಯಿಸಿರುವಂತ ಕಾಬೂಲ್ ಕಡಲೆ ಸ್ವಲ್ಪ ಹಾಕೋಬೇಕು. ಇದು ಹಾಕೋದ್ರಿಂದ ಕ್ರೀಮಿ ಟೆಕ್ಸ್ಚರ್ ಕೊಡುತ್ತೆ ಗ್ರೇವಿಗೆ. ನಂತರ ಇದು ಕಂಪ್ಲೀಟ್ ಆಗಿ ಕೂಲ್ ಡೌನ್ ಆದ್ಮೇಲೆ ಫೈನ್ ಪೇಸ್ಟ್ ಮಾಡ್ಕೊಂಡು, ಇನ್ನೊಂದ್ ಕಡೆ ಬಾಣಲೆಲಿ 1 ಟೀ ಸ್ಪೂನ್ ಬೆಣ್ಣೆ ಹಾಕಿ, 2 table spoon Kashmiri chilli powder, 1 tea spoon garam ಮಸಾಲೆ, 1 ಟೀ ಸ್ಪೂನ್ ಜೀರಿಗೆ ಪುಡಿ ಮತ್ತೊಂದು ಚೂರು ಅರಶಿನ ಪುಡಿ, ರುಚಿಗೆ ಉಪ್ಪು. ಇದನ್ನ ಹಾಕಿ ಸ್ಲೋ ಫ್ಲೇಮ್ ನಲ್ಲಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಬೆಣ್ಣೆನಲ್ಲೇ ಫ್ರೈ ಆಗಬೇಕು. ಇಲ್ಲ ನಿಮಗೆ ಬೇಕಂದ್ರೆ ಎಣ್ಣೆ ಕೂಡ ಹಾಕೋಬಹುದು. ಇದು ಫ್ರೈ ಆದ ನಂತರ ರುಬ್ಬಿರುವಂತ ಮಸಾಲೆ ಜೊತೆಗೆ ಸ್ವಲ್ಪ ನೀರು ಹಾಕಿ ಒಂದೆರಡು ನಿಮಿಷ ಹೈ ಫ್ಲೇಮ್ ನಲ್ಲೇ ಕುದಿಸ್ಕೊಂಡು, ಬೇಯಿಸಿಟ್ಟಿರುವಂತ ಕಡಲೆಕಾಳನ್ನ ವಿತ್ ವಾಟರ್ ಹಾಕಿ ಚೆನ್ನಾಗಿ ಮಸಾಲೆ ಜೊತೆ ಹೊಂದಿಸ್ಕೊಳಕ್ಕೆ ಒಂದ್ 5ರಿಂದ 8 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಮುಚ್ಚಿಡ್ಬೇಕು. ಫೈನಲಿ ಸ್ವಲ್ಪ ಕಸ್ತೂರಿ ಮೇಥಿ, ಕೊತ್ತಂಬರಿ ಸೊಪ್ಪು ಮತ್ತೆ ಈ ರೀತಿ ರೌಂಡ್ ರೌಂಡ್ ಆಗಿ ಕಟ್ ಮಾಡಿರೋಂಥ ಈರುಳ್ಳಿ ಜೊತೆಗೆ ಒಂದ್ ಅರ್ಧ ಸ್ಪೂನ್ ಬೆಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಸಕ್ಕದಾಗಿರುವಂತ ಚನ್ನಾ ಬಟರ್ ಮಸಾಲ ರೆಡಿ ಆಗುತ್ತೆ. ಯಾವ ರೆಸ್ಟೋರೆಂಟ್ ಅಲ್ಲಿ ಕೂಡ ಇಷ್ಟು ಸಕ್ಕದಾಗಿರುವಂತ ಒಂದು ಚನ್ನಾ ಬಟರ್ ಮಸಾಲ ಸಿಗಲ್ಲ ನಿಮ್ಗೆ. ಪಕ್ಕಾ ನೀವು ಇದನ್ನ ಟ್ರೈ ಮಾಡಿ ನೋಡಿ, ಪ್ರತಿಯೊಂದು ಬೈಟಲ್ಲೂ ನನ್ನನ್ನು ನೆನಪಿಸ್ಕೋತೀರಾ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಕಾಮೆಂಟ್ ಅಲ್ಲಿ ಒಂದು ರೆಡ್ ಹಾರ್ಟ್ ಹಾಕಿ. ಹಾಗೆ ನಾನ್ ಮಾಡೋ ಪ್ರತಿಯೊಂದು ರೆಸಿಪಿನಲ್ಲೂ ಕುಕಿಂಗ್ ಟಿಪ್ಸ್ ಇದ್ದೇ ಇರುತ್ತೆ. ನೀವು ನನ್ನ ಪೇಜಿಗೆ ಹೊಸಬ್ರಾಗಿದ್ರೆ ತಪ್ಪದೆ ಫಾಲೋ ಮಾಡ್ಕೊಳ್ಳಿ.